ಹರಿ ಓಂ. ಸೌಂದರ್ಯ ಲಹರಿ ಕಲಿಕಾ ವರ್ಗಕ್ಕೆ ಎಲ್ಲರಿಗೂ ಸ್ವಾಗತ. ಸ್ವಾಗತವನ್ನು ಕೋರುವವರು ಶೈಲಜಾ ಜಗನ್ನಾಥ್ ಮತ್ತು
ಆಶಾ ಮಹೇಶ್.
ಹರಿ ಓಂ. ಈಗ ನಾವು ಎಪ್ಪತ್ನಾಲ್ಕನೇ ಶ್ಲೋಕವನ್ನು ಕಲಿಯೋಣ. ವಹತ್ಯಂಬಸ್ತಂಬೇರ ಮದನುಜ ಕುಂಭ ಪ್ರಕೃತಿಭಿಃ ಸಮಾರಬ್ಧಾ ಮುಕ್ತ ಮಣಿಭಿರಮಲಾಂ ಹಾರಲತಿಕಾಂ ಕುಚಾ ಭೋಗೋ ಬಿಂಬಾಧರ ರುಚಿಭಿರಂತಃ ಬಲಿತಾಂ ಪ್ರತಾಪವ್ಯಾಮಿಶ್ರಾಂ ಪುರದಮಯಿತಃ ಕೀರ್ತಿಮಿವತೆ. ಹರಿ ಓಂ. ಇಲ್ಲಿ ವಹತ್ಯಂಬ ಅಷ್ಟು ಮಾತ್ರ ಹೇಳಿ ಸ್ಮಾಲ್ ಪಾಸ್ ಕೊಟ್ಟು ಸ್ತಂಭೇರ ಮದನುಜ ಕುಂಭ ಪ್ರಕೃತಿಭಿಹಿ ಇದನ್ನು ಒಟ್ಟಿಗೆ ಹೇಳಬೇಕು. ಎರಡನೇ ಲೈನ್ನಲ್ಲಿ ಸಮಾರಬ್ಧಾಂ ಅಲ್ಲೂ ಅಷ್ಟೇ ಒಂದು ಸ್ಮಾಲ್ ಪಾಸ್ ಕೊಟ್ಟು ಮುಕ್ತ ಮಣಿಬಿರಮಲಾಂ ಅಲ್ಲಿ ತನಕ ಹೇಳಿ ಹಾರಲತಿಕಾಂ ಅದನ್ನು ಹೇಳಬೇಕು. ಕೆಳಗಡೆ ಸಾಲಲ್ಲೂ ಅಷ್ಟೇ, ಮೂರನೇ ಸಾಲಲ್ಲೂ ವಹತ್ಯಂಬಸ್ತಂಬೇರ
ವಹತ್ಯಂಬಸ್ತಂಬೇರ
ಮದನುಜ ಕುಂಭ ಪ್ರಕೃತಿಭಿಃ
ಮದನುಜ ಕುಂಭ ಪ್ರಕೃತಿಭಿಃ
ಸಮಾರಬ್ಧಾ ಮುಕ್ತ
ಸಮಾರಬ್ಧಾ ಮುಕ್ತ
ಮಣಿಭಿರಮಲಾಂ ಹಾರಲತಿಕಾಂ
ಮಣಿಬಿರ ಮಣಿಬಿರಮಲಾಂ ಹಾರಲತಿಕಾಂ
ಕುಚಾ ಭೋಗೋ ಬಿಂಬ
ಕುಚಾ ಭೋಗೋ ಬಿಂಬ
ಧರರುಚಿಭಿರಂತಃ ಬಲಿತಾಂ
ಧರರುಚಿಭಿರಂತಃ ಶಬಲಿತಾಂ
ಪ್ರತಾಪವ್ಯಾಮಿಶ್ರಾ
ಪ್ರತಾಪವ್ಯಾಮಿಶ್ರಾಂ
ಪುರದಮಯಿತುಃ ಕೀರ್ತಿಮಿವತೆ
ಪುರದಮಯಿತುಃ ಕೀರ್ತಿಮಿವತೆ.
ವಹತ್ಯಂಬಸ್ತಂಬೇರಮದನುಜ ಕುಂಭ ಪ್ರಕೃತಿಭಿಃ
ವಹತ್ಯಂಬಸ್ತಂಬೇರ ಮದಜು ಮದಜುನು
ಮದನುಜ ಕುಂಭ ಪ್ರಕೃತಿಭಿಃ
ವಹತ್ಯಂಬಸ್ತಂಬೇರ ಮದನುಜ ಕುಂಭ ಪ್ರಕೃತಿಭಿಃ
ಮದನುಜ ಕುಂಭ ಪ್ರಕೃತಿಭಿಃ ಸಮಾರಬ್ಧಾ ಮುಕ್ತ
ಸಮಾರಬ್ಧಾ ಮುಕ್ತ
ಮಣಿಭಿರಮಲಾಂ ಹಾರಲತಿಕಾಂ
ಮಣಿಭಿರಮಲಾಂ ಹಾರಲತಿಕಾಂ
ಕುಚಾ ಭೋಗೋ ಬಿಂಬಾದರರುಚಿಭಿರಂತಃ ಶಬಲಿತಾಂ.
ಕುಚಾಭೋಗೋ ಬಿಂಬಾದರರುಚಿಭಿರಂತಃ ಶಬಲಿತಾ.
ಪ್ರತಾಪವ್ಯಾಮಿಶ್ರಾಂ ಪುರದಮಯಿತುಃ ಕೀರ್ತಿಮಿವ ತೇ.
ಪ್ರತಾಪವ್ಯಾಮಿಶ್ರಾಂ ಪುರದಮಯಿತುಃ ಕೀರ್ತಿಮಿವ ತೇ.
ವಹತ್ಯಂಬಸ್ತಂಭೇರಮದನುಜಕುಂಭ ಪ್ರಕೃತಿಭಿಃ ಸಮಾರಬ್ಧಾಂ ಮುಕ್ತಾಮಣಿಭಿರಮಲಾಂ ಹಾರಲತಿಕಾಂ. ಕುಚಾಭೋಗೋ ಬಿಂಬಾದರರುಚಿಭಿರಂತಃ ಶಬಲಿತಾ ಪ್ರತಾಪವ್ಯಾಮಿಶ್ರಾಂ ಪುರದಮಯಿತಃ ಕೀರ್ತಿಮಿವ ತೇ. ಹರಿ ಓಂ. ಎಪ್ಪತ್ನಾಲ್ಕನೇ ಶ್ಲೋಕದ ಭಾವಾರ್ಥ ಹೀಗಿದೆ. ತಾಯಿ, ನಿನ್ನ ಎದೆಯಲ್ಲಿ ಧರಿಸಿರುವ ಗಜಾಸುರನ ಕುಂಭಸ್ಥಳದಿಂದ ಜಗುಳಿದ ಮುತ್ತುಗಳಿಂದ ನಿರ್ಮಿತವಾದ ಮುತ್ತಿನ ಹಾರವು ತೊಂಡೆಯ ಹಣ್ಣಿನಂತೆ ಕೆಂಪಗಿರುವ ನಿನ್ನ ಕೆಳದುಟಿಯ ಕಾಂತಿಯಿಂದ ಒಳಗಡೆ ಚಿತ್ರವರ್ಣಮಯವಾಗಿ ಪರಮೇಶ್ವರನ ಪ್ರತಾಪದ ಕೀರ್ತಿಯನ್ನು ಪಡೆದಿರುವುದೋ ಎಂಬಂತೆ ಶೋಭಿಸುವುದು. ಹರಿ ಓಂ.